ಇವತ್ತು ನಮಗೆ ಸೂಪರ್ ಟೇಸ್ಟಿಯಾಗಿರುವಂತಹ ಒಂದು ಚಟ್ನಿ ರೆಸಿಪಿ ನೋಡೋಣ. ಇಡ್ಲಿ ದೋಸೆಗೆಲ್ಲ ಇದು ಸೂಪರ್ ಆಗುತ್ತೆ. ಮಕ್ಕಳಿಗೆಲ್ಲ ಇಡ್ಲಿ ದೋಸೆ ಜೊತೆ ಈ ಚಟ್ನಿ ಜೊತೆ ಸ್ವಲ್ಪ ತುಪ್ಪನೂ ಹಾಕಿ ಕೊಟ್ಟರೆ ಆಹಾ ಏನು ಟೇಸ್ಟ್ ಅಂತೀರ, ಅಷ್ಟು ಟೇಸ್ಟಿಯಾಗಿರುವ ಚಟ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಒಂದು ಪಾತ್ರೆಗೆ ನಾನಿಲ್ಲಿ ಒಂದು 7-8 ಎಸಳು ಬೆಳ್ಳುಳ್ಳಿಯನ್ನು ತಗೊಂಡಿದ್ದೀನಿ. ಅದರೊಟ್ಟಿಗೇನೆ ಖಾರಕ್ಕೆ ಅನುಸಾರವಾಗಿ ಉದ್ದ ಮೆಣಸು ತಗೊಂಡ್ರೇ ಟೇಸ್ಟು ಮತ್ತು ಕಲರು ಕೂಡ ಚೆನ್ನಾಗಿರುತ್ತೆ. ಇನ್ನು ಇದಕ್ಕೆ ಚಿಟಿಕಿಯಷ್ಟು ಜೀರಿಗೆಯನ್ನು ಹಾಕಿ ಸ್ವಲ್ಪ ಎಣ್ಣೆಯನ್ನು ಹಾಕಿ ಇದನ್ನೆಲ್ಲ ಸ್ವಲ್ಪ ಹುರ್ಕೋಬೇಕು. ಇನ್ನು ಇದಕ್ಕೆ ಸ್ವಲ್ಪ ಶೇಂಗಾ ಬೀಜ ಹುರಿದು ಅದರ ಸಿಪ್ಪೆಯನ್ನು ತೆಗೆದದನ್ನು ಸಹ ಸೇರಿಸಿದ್ದೀನಿ. ಅದರೊಟ್ಟಿಗೆ ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ಸಹ ಸೇರಿಸಿದ್ದೀನಿ. ಸ್ವಲ್ಪ ಒಂದು ಸಣ್ಣ ಪೀಸು ಹುಳಿಯನ್ನು ಸಹ ಸೇರಿಸಿ ಒಂದು ಸತಿ ಇದನ್ನು ಮಿಕ್ಸ್ ಮಾಡಿ ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ಉಪ್ಪನ್ನು ಸಹ ಸೇರಿಸಿ ನೈಸಾಗಿ ಇದನ್ನು ಗ್ರೈಂಡ್ ಮಾಡಬೇಕು. ನೋಡಿ, ಚಟ್ನಿಯನ್ನು ನೈಸಾಗಿ ರುಬ್ಬಿದ್ದೀನಿ. ನೋಡಿ, ಈ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ಇದೆ ಇವಾಗ. ಇನ್ನು ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸಹ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇಲ್ಲಾಂದರೆ ನಾವು ಒಗ್ಗರಣೆ ಕೊಡುವಾಗ ಅದು ಸ್ವಲ್ಪ ಗಟ್ಟಿಯಾಗುತ್ತೆ, ಶೇಂಗಾ ಬೀಜ ಎಲ್ಲ ಇದೆಯಲ್ಲ. ಇನ್ನೊಂದು ಪಾನ್ ಬಿಸಿ ಆದ ಮೇಲೆ ಸ್ವಲ್ಪ ಎಣ್ಣೆಯನ್ನು ಹಾಕಬೇಕು. ಎಣ್ಣೆ ಬಿಸಿ ಆದ ಮೇಲೆ ಅದಕ್ಕೆ ಉದ್ದಿನಬೇಳೆ ಮತ್ತು ಬೇಕಂದರೆ ಕಡಲೆಬೇಳೆಯನ್ನು ಸಹ ಹಾಕ್ಬೋದು. ನಾನೀಗ ಕಡಲೆಬೇಳೆ ಹಾಕಿಲ್ಲ, ಉದ್ದಿನಬೇಳೆ ಮತ್ತು ಡೈರೆಕ್ಟ್ ಅದಕ್ಕೆ ಸಾಸಿವೆಯನ್ನು ಹಾಕಿದ್ದೀನಿ. ಸಾಸಿವೆ ಎಲ್ಲ ಚೆನ್ನಾಗಿ ಹೊಡೆದ ಮೇಲೆ ಒಂದು ಚಿಟಿಕೆಯಷ್ಟು ಜೀರಿಗೆ ಮತ್ತು ಫ್ರೆಶ್ ಆಗಿರುವ ಕರಿಬೇವು ಸೊಪ್ಪು, ಒಣಮೆಣಸಿನಕಾಯಿ ಇದನ್ನು ಸಹ ಹಾಕಿ ಇದನ್ನೆಲ್ಲ ಚೆನ್ನಾಗಿ ಹುರಿಬೇಕು. ಆಮೇಲೆ ನಾವು ರುಬ್ಬಿಟ್ಟಿರುವಂತಹ ಚಟ್ನಿಯನ್ನು ಸಹ ಇದಕ್ಕೆ ಹಾಕಿ ಮಿಕ್ಸ್ ಮಾಡಬೇಕು. ಈ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ಸಹ ನಮಗೆ ತೆಗಿಬೋದು. ಬೇಕಂದರೆ ಇನ್ನು ಸ್ವಲ್ಪ ನೀರನ್ನು ಮಿಕ್ಸಿ ಜಾರನ್ನೆಲ್ಲ ತೊಳೆದು ಸ್ವಲ್ಪ ನೀರನ್ನು ಸಹ ಸೇರಿಸಿ ಮಿಕ್ಸ್ ಮಾಡ್ತಾ ಇರಬೇಕು. ಉಪ್ಪೆಲ್ಲ ಚೆಕ್ ಮಾಡಿ ಕುದಿ ಬರ್ತಾ ಇರುವಾಗ ನಾವು ಸ್ಟವ್ ಆಫ್ ಮಾಡಿದರೆ ನಮ್ಮದು ಸೂಪರಾಗಿರುವಂತಹ ಚಟ್ನಿ ಸಖತ್ ಟೇಸ್ಟ್ ಆಗುತ್ತೆ. ಇಡ್ಲಿ ಜೊತೆ ಅಂತೂ ಹೇಳೋದೇ ಬೇಡ. ಇಡ್ಲಿ ಅದರ ಮೇಲೆ ಸ್ವಲ್ಪ ತುಪ್ಪವನ್ನು ಹಾಕಿ ಈ ಚಟ್ನಿಯನ್ನು ಸಹ ಹಾಕಿ ಸೇವಿಸಿದರೆ ಸ್ವರ್ಗ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನಗೆ ಸಪೋರ್ಟ್ ಮಾಡಿ.